ನಮಸ್ಕಾರ ಹೊಲಿಗೆ ಪ್ರಿಯ, ಈ ವಿಡಿಯೋದಲ್ಲಿ ನಾನು ಜಿಪ್ಪು ಕ್ಯಾನ್ವಾಸ್ ಏನೂ ಬಳಸದೆ ಸುಲಭವಾಗಿ ಒಂದು ಸುಂದರವಾದ ಹ್ಯಾಂಡ್ ಬ್ಯಾಗ್ ಹೊಲಿಯೋದೇಗಂತ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ. ಹಾಗಾದರೆ ಇದು ಹೊಲಿಯೋದೇಗಂತ ನೋಡ್ಕೊಬರೋಣವಾ? ಇದಕ್ಕೆ ಅಂತ ನೋಡಿ ನಾನು ಬ್ಲೌಸ್ ಹೊಲಿದು ಉಳಿದು ಬಟ್ಟೆ ಪೀಸ್ ತೊಗೊಂಡಿದ್ದೀನಿ, 2 ಪೀಸ್ ತೊಗೊಂಡಿದ್ದೀನಿ. ಇದರ ಉದ್ದ 14 ಇಂಚಿದೆ, ಅಗಲ 11 ಇಂಚಿದೆ. ಹಾಗೆ ಅದಕ್ಕೆ 2 ಲೈನಿಂಗ್ ತೊಗೊಂಡಿದ್ದೀನಿ. ಲೈನಿಂಗ್ ಸ್ವಲ್ಪ ದೊಡ್ಡನೇದು, ಆಮೇಲೆ ಕಟ್ ಮಾಡಲಿಕ್ಕೆ ಬರುತ್ತೆ. ಹಾಗೆ ಬ್ಯಾಗಿಗೆ 2 ಬೆಲ್ಟ್ ಹೊಲಿಲಿಕ್ಕಂತ ತೊಗೊಂಡಿದ್ದೀನಿ. ಬೆಲ್ಟಿನ ಉದ್ದ 15.5 ಇಂಚಿದೆ, ಅಗಲ 2.75 ಇಂಚಿದೆ. ಈಗ ನಾನು ಮೊದಲಿಗೆ ಬಟ್ಟೆ ಮೇನ್ ಫ್ಯಾಬ್ರಿಕ್ ತೊಗೊಂಡು ಮೇಲೆ 3 ಇಂಚಿಗೆ ಉದ್ದಕ್ಕೂ ಗುರ್ತು ಹಾಕ್ಕೊಳ್ತೀನಿ. ಹಾಗೆ ಸೈಡಿಗೆ ಅಡ್ಡದಲ್ಲಿ 1 ಇಂಚಿಗೆ ಒಂದು ಬಾಕ್ಸ್ ಥರ ಹಾಕ್ಕೊಂಡು ಅದನ್ನು ಕಟ್ ಮಾಡಿ ತೆಗಿತೀನಿ ಇಲ್ಲಿ. ಆಮೇಲೆ ನನಗೆ ಬೆಲ್ಟು ಹಾಕಲಿಕ್ಕೆ ಅಂತ ನೋಡಿ ಹೀಗೆ ಮಡಚಿ ಅದರ ಹೊಲ್ಕೋತೀನಿ. ನಾವು ಪೆಟ್ಟಿಕೋಟಿಗೆಲ್ಲ ಬೆಲ್ಟ್ ಹೇಗೆ ಹಾಕ್ತೀವಲ್ಲ ಹಾಗೆ. ಹೀಗೆ ಮತ್ತೊಂದು ಪೀಸ ಮೇಲೆ ಈಗ ಕಟ್ ಮಾಡಿದ್ದು ಇಟ್ಕೊಂಡು ಅದ್ರ ಮೇಲೆ ಗುರ್ತು ಹಾಕ್ಕೊಂಡು ಅದನ್ನು ಕಟ್ ಮಾಡಿ ತೆಗಿತೀನಿ. ನೋಡಿ ಹೀಗೆ 2 ಪೀಸ್ಗಳನ್ನು ರೆಡಿ ಮಾಡಿಕೊಂಡೆ. ಈಗ ನಾನು ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕ್ಕು ಉಲ್ಟಾ ಇಟ್ಟು ಮೇಲೆ ಓಪನ್ ಬಿಟ್ಟು ಆಮೇಲೆ ಉಲ್ಟಾ ಮಾಡಲಿಕ್ಕೆ ಸುತ್ತಲೂ ಹೊಲ್ಕೊಂಡು ಬರ್ತೀನಿ. ಹೀಗೆ ನೋಡಿ 2 ಪೀಸನ್ನು ಹಾಗೆ ಲೈನಿಂಗ್ ಮೇಲೆ ಇಟ್ಕೊಂಡು ಉಲ್ಟಾ ಹೊಲ್ಕೊಂಡು ಬರ್ತೀನಿ. ನೋಡಿ ಪಿನ್ಗಳನ್ನು ಹಾಕ್ಕೊಂಡು 2 ಪೀಸನ್ನು ಹೊಲ್ಕೊಬಂದೆ. ಈಗ ಎಕ್ಸ್ಟ್ರಾ ಇರೋ ಲೈನಿಂಗ್ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ. ಹಾಗೆ ಪಿನ್ಗಳನ್ನು ತೆಗಿತೀನಿ. ಹೀಗೆ ಕೆಳಗೆ ಕಾರ್ನರಿಗೆ ಸ್ವಲ್ಪ ಟ್ರಿಮ್ ಮಾಡಿಕೊಂಡು ಹಾಗೆ ನಾನು ಏನು ಮೇಲೆ ಬೆಲ್ಟ್ ಹಾಕಲಿಕ್ಕೆ ಒಂದು ಕಟ್ ಮಾಡಿದಲ್ಲಿ ಕಾರ್ನರ್ ಇದೆಯಲ್ಲ ಅಲ್ಲೂ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಎಲ್ಲೂ ಹೊಲಿಗೆ ಉಳ್ತಾ ಇದ್ದಂಗೆ ನೋಡ್ಕೋಬೇಕು. ಈ ನೋಡಿ ಈಗ ಓಪನ್ ಬಿಟ್ಟಲ್ಲಿ ಕೈ ಹಾಕಿ ಬಟ್ಟೆನ ಸೀದಾ ಮಾಡಿಕೊಂಡೆ. ಈಗ ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ ಟಾಪ್ ಸ್ಟಿಚ್ ಹಾಕ್ಕೊಂಡು ಬಂದೆ ನೀಟಾಗಿ. ಈಗ ನಾನು ಬೆಲ್ಟ್ ಹೊಲಿಲಿಕ್ಕೆ ಏನು ಮೇಲೆ ಇದು ಮಾಡಿದ್ದೀನಲ್ಲ ಅಲ್ಲಿ ನೋಡಿ ಮೇಲೊಂಚೂರು ಕಾಲಿಂಚಿ ಮಡಚ್ಕೊಂಡು ಅಲ್ಲೇನು ಕಟ್ ಮಾಡಿದ್ದೀನಲ್ಲ ಸರಿ ಅಲ್ಲಿಗೆ ಬರುವಾಗ ಇಟ್ಕೊಂಡು ಸ್ಟಿಚ್ ಹಾಕೋ ಬರ್ತೀನಿ. 2 ಪೀಸಿಗೂ ಹಾಗೆ ಮಾಡ್ತೀನಿ. ಅಲ್ಲಿ ಮಧ್ಯೆ ಆಮೇಲೆ ಬೆಲ್ಟ್ ತೋರಿಸೋದು. ನೋಡಿ ಹಾಗೆ ಬೆಲ್ಟು ನೋಡಿ ಹೀಗೆ ಮಡಚಿ, ನಾನು ಇದು ಹೀಗೆ ಮಡಚಿ ಯೂಸ್ಯುವಲಾಗಿ ಬೆಲ್ಟ್ ಹೊಲಿಯುವಂಗೆ ಹೊಲಿಯೋದಿಲ್ಲ. ನೋಡಿ ನಾನು ದೋರಿ ಎಲ್ಲ ಹಾಗೆ ಮಾಡ್ತೀನಲ್ಲ ಹಾಗೆ ಹೊಲ್ಕೊಂಡು ಬರ್ತೀನಿ. ನೋಡಿ ಹೊಲ್ಕೊಂಡು ಬಂದೆ ಎರಡೂ. ಈಗ ಬೆಲ್ಟ್ ಪಿನ್ ಹಾಕ್ಕೊಂಡು ಅದನ್ನು ಉಲ್ಟಾ ಮಾಡ್ತೀನಿ. ನೋಡಿ ಈ ಥರ ದೋರಿ ಮಾಡೋ ವಿಡಿಯೋ ಹಾಕಿದ್ದೀನಲ್ಲ ಅದೇ ಥರ ಅದನ್ನು ನೋಡದೇ ಇದ್ದವ್ರು ನೋಡ್ಕೊಡ್ರಿ. ನೋಡಿ ಹೀಗೆ ಸೀದಾ ಮಾಡಿಕೊಂಡೆ 2 ಬೆಲ್ಟ.
ನೋಡಿ, ಈಗ ನಾನು ಬ್ಯಾಗಿಗೆ ಒಂದು ಚಿಕ್ಕ ಬೇಸ್ ಮಾಡ್ತೀನಿ. ಅದಕ್ಕೆ ಅಂತ ನೋಡಿ, ಇದು ಕಾರ್ನರಲ್ಲಿ 2 ಇಂಚಿಗೆ ಗುರ್ತು ಹಾಕಿ ಒಂದು ಗೆರೆ ಎಳ್ಕೊಂಡೆ. ಹಾಗೆ ಅದ್ರ ಎರಡೂ ಕಡೆ ಅರ್ಧ ಅರ್ಧ ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ. ನಾವೇನು ಟಕ್ಸ್ ಬ್ಲೌಸ್ ಹೊಲಿತೀವಲ್ಲ, ಅದಕ್ಕೆ ಹೇಗೆ ನಾವು ಟಕ್ಸ್ ಕೊಡ್ತೀವಿ ಅದೇ ಥರ ನೋಡಿ ಹೀಗೆ ಗೆರೆ ಹಾಕ್ಕೊಂಡು ಎರಡೂ ಕಡೆ ಅರ್ಧ ಅರ್ಧ ಇಂಚಿಗೆ ಗುರ್ತು ಹಾಕ್ಕೊಂಡಿದ್ದೇನೆ. ನೋಡಿ ಈ ಥರ ಬರುತ್ತೆ. ಅದ್ರ ಇಟ್ಕೊಂಡು ಅಲ್ಲಿ ಪಿನಪ್ ಮಾಡ್ಕೊಳ್ತೀನಿ. ಅಲ್ಲೊಂದು ಎರಡು ಕಡೆಯೂ ಹೀಗೆ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬರ್ತೀನಿ. ನೋಡಿ ಹೀಗೆ ಪಿನಪ್ ಮಾಡ್ಕೊಳ್ತೀನಿ. ಇನ್ನೊಂದು ಪೀಸಿಗೂ ಹಾಗೆ ಮಾಡ್ತೀನಿ. ನೋಡಿ ಇದು ಹೀಗೆ ಹೊಲಿದ ಮೇಲೆ ಈ ಥರ ಬರುತ್ತೆ. ಅದು ಬ್ಯಾಗಿನ ಬೇಸಾಗುತ್ತೆ. ಹೀಗೆ ಎರಡೂ ರೆಡಿ ಮಾಡಿಕೊಂಡೆ. ಈಗ ಟಕ್ಸ್ ಹೊಲ್ಕೊಂಡು ಬರ್ತೀನಿ. ನೋಡಿ ಟಕ್ಸು ಆದಮೇಲೆ ಹೀಗೆ ಎರಡು ಪೀಸು ಉಲ್ಟಾ ಇಟ್ಕೊಂಡು ಸೈಡ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಸೈನ್ ಜಾಯಿನ್ ಮಾಡಿದ್ದು. ನಾನು ಜಾಯಿನ್ ಮಾಡ್ಬೇಕಾದ್ರೆ ಏನು ಟಕ್ಸ್ ಕೊಟ್ಟಿದ್ದಿತ್ತಲ್ಲ, ಅದು ಒಂದು ಆ ಕಡೆ ಒಂದು ಈ ಕಡೆ ತೊಗೊಂಡಿದ್ದೀನಿ. ಎರಡು ಒಂದೇ ಕಡೆ ಮಡ್ಚ್ಕೊಬಿಟ್ರೆ ದಪ್ಪ ಆಗಿಬಿಡುತ್ತೆ, ಹೊಲಿಲಿಕ್ಕಾಗೋದಿಲ್ಲ. ಎರಡೂ ಕಡೆ ಹಾಗೆ ನೋಡಿ ಮಾಡಿಕೊಂಡೆ. ಈಗ ಎಕ್ಸ್ಟ್ರಾ ಇರೋ ಒಂದು ಚೂಪಾಗಿ ಕೆಳಗೆ ಬರುತ್ತಲ್ಲ, ಆ ಟಕ್ಸಿನ ಇದೆಲ್ಲ ಕಟ್ ಮಾಡಿ ತೆಕ್ಕೊಂಡೆ. ಹಾಗೆ ಪಿನ್ಗಳನ್ನು ತೆಗೆದು ಬ್ಯಾಗನ್ನು ಸೀದಾ ಮಾಡ್ತೀನಿ. ನೋಡಿ ಏನು ಕೆಳಗಡೆ ಟಕ್ಸ್ ಕೊಟ್ಟು ಬೇಸ್ ಮಾಡಿದ್ದೀನಲ್ಲ, ಅಲ್ಲೆಲ್ಲ ಕೈ ತೋರಿಸಿ ನೀಟಾಗಿ ಓಪನ್ ಮಾಡಿಕೊಂಡೆ. ಈಗ ಬೆಲ್ಟಿಗೆ ಪಿನ್ ಹಾಕ್ಕೊಂಡು ಬೆಲ್ಟ ಅಲ್ಲೇನು ಹೊಲ್ಕೊಂಡು ಇಟ್ಕೊಂಡಿದ್ದೀನಲ್ಲ ಬೆಲ್ಟ್ ತೋರಿಸ್ಲಿಕ್ಕೆ ಅಲ್ಲಿ ತೂರಿಸ್ದೆ. ನೋಡಿ ಈಗ ಪಿನ್ ತೆಕ್ಕೊಂಡೆ. ಈಗ ಬೆಲ್ಟಿನ ಎರಡೂ ತುದಿನೂ ನೋಡಿ ಸರಿಯಾಗಿ ಇಟ್ಕೊಂಡು ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಮಾಡಿ ಇಟ್ಕೊಂಡು ಅದಕ್ಕೆ ಪಿನ್ನಪ್ ಮಾಡಿಕೊಂಡು ಒಂದು 4-5 ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹೀಗೆ ಎರಡೂ ಬೆಲ್ಟು ನೋಡಿ ರೆಡಿ ಮಾಡಿಕೊಂಡೆ, ಸ್ಟಿಚ್ ಹಾಕ್ಕೊಬಂದೆ. ನೋಡಿ ಈ ಥರವ. ಈಗ ಅದು ಹೊಲಿಗೆ ಕಾಣಬಾರ್ದಂತ ನೋಡಿ ಅದ್ರ ಹೀಗೆ ಜಗ್ಗಿ ಒಳಗೆ ತೂರಿಸ್ಕೋತೀನಿ. ನೋಡಿ ಎಷ್ಟು ಬೇಗ ಬ್ಯಾಗು ರೆಡಿಯಾಗೋಯ್ತು, ಎಷ್ಟು ನೀಟಾಗಿ ಚೆಂದ ಬಂದೆ. ತುಂಬ ಸಿಂಪಲ್ಲಾಗಿ ಯಾರು ಬೇಕಾದರೂ ಹೊಲಿಬೋದು. ನೋಡಿ ಈಗ ಹಳದಿ ಕುಂಕುಮ ಇದೆಲ್ಲ ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಮತ್ತೊಂದು ಬ್ಯಾಗ್ ನೋಡಿ ಹೀಗೆ ನಮ್ನಿ ಬೇರೆ ಬೇರೆ ಸೈಜಲ್ಲಿ ಹೊಲಿಬೋದು. ಅಂದಕ್ಕೆ ನಾನು ಬೇಸೇನು ಮಾಡಿಲ್ಲ. ಎಷ್ಟು ಸ್ಪೇಸಿಯಸ್ ಆಗಿದೆ ನೋಡಿ, ತುಂಬ ನೀಟಾಗಿ ಬಂದಿದೆ. ನಾನು ಒಂಚೂರು ಬ್ಲೌಸ್ ಪೀಸ್ ಇಟ್ಟು ಹೀಗೆ ಸುಮ್ಮನೆ ಡೆಮೋಗೋಸ್ಕರ ತೋರಿಸ್ತೀನಿ. ನೋಡಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.